ನೇತ್ರ, ನಿಜವಾಗ್ಲೂ ಮಲ್ಲಿ ಮಾತು ಕೇಳಿ ಆ ಸೂಜಿ ನಮಗೆ ಸಹಾಯ ಮಾಡಕ್ ಒಪ್ಕೊಂಡಿರ್ತಾಳ? ಹಾ, ಒಪ್ಕೊಂಡಿರ್ತಾಳೆ ಅನ್ಸುತ್ತೆ. ಯಾಕೆಂದ್ರೆ ಮಲ್ಲಿ ಅಂದ್ರೆ ತುಂಬಾ ಇಷ್ಟ ಅವಳಿಗೆ. ಅದು ಅಲ್ಲದೆ ಅವಳ ಮಲ್ಲಿ ಬೇರೆ ದೊಡ್ಡಳಲ್ವಾ? ಮಲ್ಲಿ ಅಕ್ಕ ಮಲ್ಲಿ ಅಕ್ಕ ಅಂತನ ಯಾವಾಗ್ಲೂ ಮಾತಾಡ್ತಿರ್ತಾಳೆ. ಅಷ್ಟು ಪ್ರೀತಿ ಮಲ್ಲಿಯಿಂದನ ನಮ್ಮ ಎರಡು ಕುಟುಂಬನೂ ಒಂದಾಗುತ್ತೆ, ಅವಳು ಆ ಮನೆ ಈ ಮನೆ ಸುತ್ತಾಡ್ಕೊಂಡಿರ್ಬೋದು ಅಂತನ ಅಂದ್ಕೊಂಡಿದ್ದಾಳೆ ಆ ಸೂಜಿ. ಹಂಗಾಗಿ ಒಪ್ಕೊಂಡಿದ್ರು ಒಪ್ಕೊಂಡಿರ್ಬೋದು. ನಡಿ ನೋಡೋಣ, ನಮ್ಮ ಪ್ರಯತ್ನ ನಾವು ಮಾಡ್ತಾ ಇದೀವಿ, ಹೋಗ ನಡಿ. ಈ ಅಮ್ಮ ಇಲ್ಲೇ ನಿಂತವಳೆ, ಥೂ, ಬೆಕ್ಕಡ್ಡ ಬಂದಂಗೆ ಇಲ್ಲಿ ನಿಂತ್ಕೊಂಡು ಇವಳು ಏನ್ ಕೇಳ್ತಾಳ ಈ ಅಮ್ಮ. ಓ ಏನ್ರಮ್ಮ ನೇತ್ರ, ಗೌರಿ, ಏನ್ ಸಮಾಚಾರ? ಉಪ್ಪಿನಕಾಯಿ ವ್ಯಾಪಾರ ಜೋರಾ? ಇಬ್ರು ಒಂದೇ ಸಲ ಬಂದ್ಬಿಟ್ಟಿದ್ರ ತವ್ರ ಮನೆಗೆ, ಏನ್ ವಿಷಯ? ಏನಿಲ್ಲ, ನಿನ್ ಗಂಡ ಸತ್ತೋದಂತ ನಾ ಯಾರೋ ಹೇಳಿದ್ರು, ಅದಕ್ಕೆ ತಿಥಿ ಮಾಡ್ತೀಯಂತ ಇವತ್ತು, ಅದಕ್ಕೆ ಬಂದ್ವಿ ಇಬ್ರು ತಿಥಿ ಊಟ ಮಾಡ್ಕೊಂಡು ಹೋಗೋಣ ಅಂತಾನ. ಹಾ, ಯಾಕೆ ಹೆಂಗೈತ್ ಮೈಗೆ? ಆ ನನ್ನ ಗಂಡ ಯಾಕೆ ಸಾಯ್ತಾನೆ? ನಿಮ್ಗೆ ಯಾಕೆ ತಿಥಿ ಊಟ ಹಾಕ್ತಾನ? ಅಲ್ಲಿ ಉದ್ರಿಸ್ಬಿಡ್ತೀನಿ ಹಿಂಗೆಲ್ಲ ಮಾತಾಡಿದ್ರೆ. ಹಾ, ಬದುಕಿರೋ ಚೆನ್ನಾಗಿರೋ ನನ್ನ ಗಂಡನ್ನ ಸಾಯಿಸ್ತಾ ಇದ್ದೀರಾ. ಹಾ, ನಿಮ್ಮಂತ ಮೈಯಾಡ್ರನ್ನ ಮಾತಾಡ್ಸಿದೆ ತಪ್ಪು. ಮತ್ತೆ ಹಂಗಂತ ಬಾಯಿ ಮುಚ್ಕೊಂಡು ಸುಮ್ಮನೆ ನಿಂತ್ಕ. ಹಾ, ನೀನೇನು ಹೇಳಕ್ ಬರಬೇಡ ನಮಗೆ. ನಮ್ಮ ಮಾತಾ ಎಂದಾದ್ರೂ ನೀನು ಕೇಳಿದ್ಯಾ? ಚೆನ್ನಾಗಿ ಮಾತಾಡ್ಸಿದ್ಯಾ ನಮ್ಮನ್ನೇನು? ಹಾ, ಇಲ್ಲ ಅಂದ್ಮೇಲೆ ಸುಮ್ಮನೆ ಇರ್ಬೇಕು ಬಾಯಿ ಮುಚ್ಕೊಂಡು. ನಾವು ಇಬ್ರು ಒಂದೇ ಸಲನ ಬರ್ತೀವಿ, ಎರಡು ಸಲನ ಬರ್ತೀವಿ. ಹಾ, ಏ ಗೌರಿ, ಸುಮ್ಮನೆ ನಡಿಯೇ, ನಮ್ಗೆ ಯಾಕೆ ಅಯ್ಯಮ್ಮಂತಾಗ ಮಾತು? ಹಾ, ಹೆಚ್ಚಾಗಿ ನಡಿ, ನಮ್ಮ ಕೆಲಸ ನಾವು ನೋಡ್ಕೊಂಡು ಹೋಗೋಣ. ಏ ದುರ್ಗಕ್ಕ, ಸುಮ್ಮನಿರಕ್ಕ, ಸುಮ್ಮನೆ ಯಾಕೆ ಮಾತಾಡ್ತೀಯ ನೀನು? ಸುಮ್ಮನೆ ನಿಂತ್ಕಮಲ್ಲ. ಹಾ, ದಾರೆಗೆ ಹೋಗೋನೆಲ್ಲ ಮಾತಾಡ್ತೀಯ, ದಾರೆಗೆ ಮನೆ ಐತೆ ಅಂತಾನ. ಅಯ್ಯ, ಏನೋ ಮಾತಾಡ್ತೀವಿ ನೀವು ಇಂಥವ್ರಂತನ ಗೊತ್ತಿದ್ರೆ ನಾನು ಮಾತಾಡ್ತಾ ಇರ್ಲಿಲ್ಲ. ಹೋಗ್ ಹೋಗ್ರಿ. ಹಾ, ಯಾಕೆ ಬಂದಿದ್ರು ಏನ್ ಸುಡ್ಗಾಡು ಯಾರಿಗ್ ಗೊತ್ತು? ಇನ್ಯಾರಿಗೆ ಬೆಂಕಿ ಹಚ್ಚಕ್ ಬಂದ್ರು, ಇನ್ಯಾರೇ ಅತ್ತೆ ಸೊಸೆಗೆ ಜಗಳ ತಂದಿಕ್ಕಕ್ಕೆ ಬಂದ್ರೆ ಏನ್ ಸುಡ್ಗಾಡು? ಇಬ್ರು ಒಂದೇ ಸಲ ಬಂದಿದ್ರ ನಮ್ಮೂರಾಗ ಅದು ಏನಾಗುತ್ತೋ ಏನೋ ಇನ್ನ ಇವತ್ತು ನಾಳೆಗೂ. ಬರೀ ಹಿಂಗೆ ಹೇಳ್ಕೆಂಬ, ಸುಮ್ಮನೆ ಇರಕ್ಕಾಗಲ್ವೇನಮ್ಮ ದುರ್ಗಮ್ಮ? ಬಾರೆ ನೇತ್ರ, ಹೋಗೋಣ. ಏ ಗೌರಿ, ಸುಮ್ಮನೆ ನಡಿಯತ್ತ, ಸುಮ್ಮನೆ ಯಾಕೆ ಮಾತಾಡ್ತೀಯ? ಏ ಗಂಡ ಸತ್ಯವನಿ ಅಂತ ಹೇಳಿದ್ರೆ ಸಿಟ್ಟು ಬರ್ದಂಗಿರುತ್ತೆ. ಸುಮ್ಮನೆ ನಡಿ, ಹಂಗೆ ಯಾಕೆ ಮಾತಾಡ್ತೀಯ? ಸುಮ್ಮನೆ ಹೋದ್ರಾತು, ಮಾತಾಡ್ಸಿದ್ರೆ ಮಾತಾಡ್ದಂಗೆ. ಅವಾಗ ಬಾಯಿ ಮುಚ್ಕೊಂಡು ಸುಮ್ಮನೆ ಆಗ್ತಾಳ ಮನೆ. ನಮ್ಮ ಕೆಲಸ ಏನೈತಿ, ಮೊದಲು ನಮ್ಮ ಕೆಲಸ ನಾವು ಮಾಡ್ಕೋಬೇಕು. ಕಂಡ ಸುದ್ದಿ ಕಟ್ಕೊಂಡು ಏನಾಗಬೇಕಾಯ್ತು ನಡಿ. ಏನ್ ದಿಮಾಕು ಇವ್ರಿಬ್ರಿಗೂ. ಹಾ, ಒಂದ್ಸಲ ಬಂದು ನನಗೂ ನನ್ನ ಸೊಸೆಗೂ ಜಗಳ ತಂದಿಕ್ಕಕ್ ಬಂದ್ಲಿದ್ಲು ಈ ನೇತ್ರ. ಈ ಗೌರಿ ನನ್ನ ಸೊಸೆನ ಮದುವೆ ಮಾಡ್ಕೋಬೇಕಾದ್ರೆ ಯಾತೆತ ಹೇಳಿ ಸುಳ್ಳು ಸುಳ್ಳೆಲ್ಲ ಹೇಳಿ ಮದುವೆ ನಿಲ್ಲಂಗ್ ಮಾಡಿದ್ಲು. ಈಗ ಹೆಂಗ ಒಳ್ಳೇದಾಗೈತೆ, ಈಗ್ಲೂ ಮನೆಯೊಳಗೆ ಕೆಲಸ ಮಾಡಕ್ ಬರ್ತಾರೆ ಅದು ಇದು ಅಂತ ಹೇಳಿ ಹೇಳಿ. ಹಾ, ಥೂ, ಹೋಗಿ ನೀರ್ ಬಿಟ್ಟರೆ ನೋಡ್ಕೆ ಬರೋಣ. ಹಾ, ನೀರಿಲ್ಲ, ನೀರಾದ್ರೂ ತಂದು ಒಂದೆರಡು ಮೊಸರು ಇದೆ ತೊಳೆದಿಕ್ಕಾನ. ಮಲ್ಲಿ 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 ಹೋಗ. ಸೂಜಿ ಇಲ್ಲೇ ಇದೆಯಾ? ಯಾವಾಗ ಬಂದೆ? ಚೆನ್ನಾಗಿದೀಯಾ? ಹಾ, ಅವಾಗ್ಲೇ ಬಂದೆ. ಮಲ್ಲಿ ಅಕ್ಕ ಏನೋ ವಿಷಯ ಐತೆ, ಏನೋ ಮಾತಾಡ್ಬೇಕು ಬಾ ಅಂತ ಹೇಳ್ ಕಳ್ಸಿದ್ರು, ಅದಕ್ಕೆ ಬಂದೆ. ಏನ್ ಸಮಾಚಾರ? ಹೇಗ್ ನಡೀತಾ ಇದೆ ವ್ಯಾಪಾರ? ಏನ್ ವ್ಯಾಪಾರನೇ?
ಏನಕ್ಕೆ ಹಿಂಗ್ ಕೇಳ್ತಾ ಇದೀರಾ? ಏನ್ ವ್ಯಾಪಾರ ಅಂತ? ನಾವು ಉಪ್ಪಿನಕಾಯಿ ವ್ಯಾಪಾರ. ಅವ್ರ್ಯಾರು ನಿಮ್ಗೆ ಡಬಲ್ ದುಡ್ಡು ಕೊಡ್ತಾರೆ, ಉಪ್ಪಿನಕಾಯಿಗೆ ಜಾಸ್ತಿ ದುಡ್ಡು ಕೊಡ್ತಾರೆ ಅಂತ ಆರ್ಡರ್ ತಗೊಂಡು ಮಾಡ್ಕೊಡ್ತಾ ಇದೀರಲ್ಲ, ಏನಾಯ್ತು? ಚೆನ್ನಾಗಿ ನಡೀತಾ ಆಯ್ತಾ ಅಂತ ಕೇಳಿದೆ ಅದನ್ನ. ಏನ್ ವ್ಯಾಪಾರ ಅಂತ ಕೇಳ್ತಾ ಇದೀರಲ್ಲ, ಯಾಕೆ ಅಲ್ಲೇ ನಿಲ್ಸಿದೀರಾ ಉಪ್ಪಿನಕಾಯಿ ಮಾಡೋದೇನಾದ್ರು? ಇಲ್ಲ ಕಣೆ, ಮಾಡ್ತಾ ಇದೀವಿ. ಮಲ್ಲಿ ಇಲ್ವೇ ಒಳಗೆ? ಐದಾರೆ ಅಕ್ಕ, ಮಲ್ಲಿ ಅಕ್ಕ, ಮಲ್ಲಿ ಅಕ್ಕ ಬರ್ರಿ. ಅತ್ಗೇನು ಮತ್ತೆ ಗೌರಕ್ಕ ಬಂದಿದ್ದಾರೆ. ಸುಜಿ, ಸುಜಿ, ಮಲ್ಲಿ ನಿನ್ನ ಹತ್ರ ಏನು ಹೇಳಿಲ್ವಾ? ಇಲ್ವಲ್ಲ, ಏನ್ ವಿಷಯ? ಇದೇನೆ ಸುಜಿ ಹಿಂಗ್ ಹೇಳ್ತಾ ಇದ್ಯಾ? ಮಲ್ಲಿ ಏನು ಹೇಳಿಲ್ವಾ ನಮ್ಮ ವಿಷಯನ ಸುಜಿ ಹತ್ರ? ಇಲ್ಲ, ಹೇಳ್ದೆ ಗೌರಿ ಅಕ್ಕ. ಸುಜಿ, ಅದೇ ಹೇಳಿದ್ನಲ್ಲ, ಉಪ್ಪಿನಕಾಯಿ ವ್ಯಾಪಾರ ಮಾಡೋನು ಮೋಸ ಮಾಡೋಗಿದ್ದಾನೆ, 3 ತಿಂಗಳು ದುಡ್ಡು ಕೊಟ್ಟಿಲ್ವಂತೆ ಅಂತಾನ. ಏನೋ ನಿಮ್ಮ ಓನರ್ಗೆ ಹೇಳಿ ಆ ದುಡ್ಡ ಇವ್ರಿಗೆ ಇಸ್ಕೊಡಿಸ್ಬೇಕಂತೆ ಹೆಂಗಾದ್ರೂ ಮಾಡಿ. ಅದೇ ಹೇಳಿದ್ನಲ್ಲ ಅದಕ್ಕೆ ಅಂತನ, ಅದಕ್ಕೆ ಬಂದವ್ರೆ. ಏನ್ ಹೇಳ್ತೀಯ ನೀನೇ ಹೇಳಮ್ಮ. ಓ ಹೌದಾ, ನಿಮ್ಗೆ 3 ತಿಂಗಳು ದುಡ್ಡು ಕೊಡ್ದಲೆ ಮೋಸ ಮಾಡಿದಾನ ನಿಮ್ಮ ಓನರು? ನಿಜನಾ ಅತ್ಗೆ? ಹೌದು ಕಣೆ ಸೂಜಿ, ನಿಜಾನೇ. ಅಲ್ಲ, ಎಲ್ಲ ಕೇಳಿ ಈಗ ಏನು ಹೇಳಿಲ್ಲ ಅನ್ನೋ ಥರ ಮಾತಾಡ್ತಿದ್ಯಲ್ಲೇ. ಮಲ್ಲಿ ಎಲ್ಲ ಹೇಳೇ ಹೇಳಿದಾಳೆ ತಾನೇ ವಿಷಯ ನಿನ್ನ ಹತ್ರ? ಹೇಳಿಲ್ಲ ಅನ್ನೋ ಥರ ನಾಟಕ ಮಾಡೋದ್ಯಾಕೆ? ಹಾ, ಏನಿಲ್ಲ ಅತ್ತಿಗೆ, ನಾನು ಎಲ್ಲ ಮಲ್ಲಿ ಅಕ್ಕ ಸುಳ್ಳು ಹೇಳ್ತಾ ಇದಾರೇನೋ, ಅದು ನಿಮ್ಮಂತ ಬುದ್ಧಿವಂತರಿಗೆ ಮೋಸ ಮಾಡಕ್ಕಾಗುತ್ತಾ ಅವರು? ಹಾ, ನೀವೆಷ್ಟು ಬುದ್ಧಿವಂತರು, ಗೌರಿ ಅಕ್ಕ ಎಷ್ಟು ಬುದ್ಧಿವಂತರು, ಅಂಥದ್ರಲ್ಲಿ ನಿಮಗೆ ಮೋಸ ಮಾಡಿದಾರೆ ಅಂದ್ರೆ ನನ್ನ ಕೈಲಿ ನಂಬಕ್ಕಾಗ್ಲಿಲ್ಲ, ಅದಕ್ಕೋಸ್ಕರ ಆ ಥರ ಕೇಳಿದೆ ಅಷ್ಟೇನೆ. ಇನ್ನೊಂದ್ಸಲ ಮಲ್ಲಿ ಅಕ್ಕ ಏನಾದ್ರು ನನ್ನ ಹತ್ರ ಏನು ಜೋಕ್ ಮಾಡ್ತಾ ಇದಾರಾ ಅಂತ ತಿಳ್ಕೊಂಡು ಹಂಗಂತ ಹೇಳ್ದೆ, ನೀವೇನಂತೀರಾ ಅಂತನ. ಹಂಗಾದ್ರೆ ಅದೆಲ್ಲ ನಿಜನಾ ಮಲ್ಲಿ ಅಕ್ಕ ಹೇಳಿದ್ದು? ನೀವು ಮೋಸ ಹೋಗಿದ್ದೀರಾ? ಹಾ, ಇದೇನ್ ಸೂಜಿ ಹಿಂಗ್ ಮಾತಾಡ್ತಾ ಇದ್ಯಾ? ನಾವು ಯಾಕೆ ಇಂಥ ವಿಷಯದಲ್ಲಿ ಸುಳ್ಳು ಹೇಳ್ಕೊಂಡು ಮಲ್ಲಿಗೆಲ್ಲ ಹೇಳ್ಬಿಟ್ಟು ನಿನ್ನ ಹತ್ರ ಸಹಾಯ ಕೇಳ್ತಿದ್ವಿ ಹೇಳು? ನಿಜಾನೇ ಇದೆಲ್ಲನ? ನಾವ್ಯಾಕೆ ಸುಳ್ಳು ಹೇಳಿ ಹೇಳು? ಅದಕ್ಕೆ ಹೆಂಗಾದ್ರೂ ಮಾಡಿ ಸಹಾಯ ಮಾಡಿ ನಿಮ್ಮ ಓನರ್ಗೆ ಹೇಳಿ ನಮ್ಮ ದುಡ್ಡು ನಮಗೆ ಸಿಗಂಗ್ ಮಾಡು, ನಿನಗೆ ಪುಣ್ಯ ಬರುತ್ತೆ. ಹಾ, ಹೌದಾ? ಅಲ್ಲ ಅತ್ಗೆ, ನೀವೇನ್ ಹೇಳಿದ್ರಿ ಅವಾಗ? ದುಡಿಯೋದ್ ನೋಡ್ಬೇಕು, ದುಡ್ಡು ಮುಖ್ಯ. ಯಾರಾದ್ರೆ ಏನಂತೆ ನಮ್ಗೆ, ವ್ಯಾಪಾರ ಮಾಡ್ಬೇಕು, ಯಾರು ಜಾಸ್ತಿ ದುಡ್ಡು ಕೊಡ್ತಾರೋ ಅವ್ರ ಹತ್ರ ಆರ್ಡರ್ ತಗೋಬೇಕು. ಬುದ್ಧಿವಂತರ ಲಕ್ಷಣ ಅದು. ನಿನಗೆ ಬುದ್ಧಿನೇ ಇಲ್ಲ. ಬುದ್ಧಿ ಇದ್ದಿದ್ರೆ ನೀನ್ ಯಾಕೆ ಕಮ್ಮಿ ರೇಟಿಗೆ ಹಿಂಗ್ ಉಪ್ಪಿನಕಾಯಿ ಮಾಡ್ಕೊಡ್ತಿದ್ದೆ? ಆ ಓನರು ನಿನ್ನ ಹತ್ರ ಚೆನ್ನಾಗಿ ದುಡ್ಸ್ಕೊಂಡು ಒಳ್ಳೆ ಲಾಭ ಮಾಡ್ತಾನೆ. ನಿನಗೆ ಬುದ್ಧಿ ಇಲ್ಲ, ಅದಕ್ಕೇನೆ ನೀನು ಅವನ ಹತ್ರನೇ ತಾಂತೀಯ ಹಂಗೆ ಹಿಂಗೆ. ನಾವು ನೋಡು ಎಷ್ಟು ಬುದ್ಧಿವಂತರು, ಜಾಸ್ತಿ ಯಾರು ಕೊಡ್ತಾರೋ ಅವ್ರ ಹತ್ರ ಆರ್ಡರ್ ತಗೊಂಡು ಉಪ್ಪಿನಕಾಯಿ ಮಾಡ್ಕೊಡ್ತೀವಿ ಅಂತನ ಹೇಳ್ತಾ ಇದ್ರಿ ಒಂದ್ಸಲ, ನೆನಪಿದ್ಯಾ ಅತ್ಗೆ? ಅಯ್ಯೋ ಸುಜಿ, ಅದೆಲ್ಲನ ಮುಗ್ದೋಗಿರೋ ಕತೆ, ಈಗ ಅದನ್ನ ಯಾಕೆ ಹೇಳ್ತೀಯ ಬಿಡು. ಏನೋ ಅವಾಗ ಸಂದರ್ಭ ನನಗೆ ಆ ಥರ ಅನ್ನಿಸ್ತು, ಜಾಸ್ತಿ ದುಡ್ಡು ಕೊಡೋರ ಹತ್ರ ಉಪ್ಪಿನಕಾಯಿ ಮಾಡ್ಕೊಡೋದು ಬುದ್ಧಿವಂತರ ಲಕ್ಷಣ ಅಂತ ಅನ್ನಿಸ್ತು, ಅದಕ್ಕೆ ಆ ಥರ ಹೇಳ್ದೆ. ಈಗ ಅದನ್ನೇ ಮನ್ಸಲ್ಲಿ ಇಟ್ಕೊಂಡು ನೀನು ನಮ್ಮನ್ನ ಅಂಗಿಸ್ತಾ ಇದೀಯಾ ದಡ್ರು ಅಂತನಾ? ಹಾ, ನಾನ್ ಯಾಕೆ ಅನ್ಸನ ಅತ್ಗೆ? ನೀವೇ ತಾನೇ ಹೇಳಿದ್ದು ಆ ಥರ, ನನ್ನ ದಡ್ಡಿ ಅಂತ ಹೇಳಿದ್ರಿ ತಾನೇ ಅವತ್ತು. ಹಾ, ಇವತ್ತು ನೀವೇ ದಡ್ರಾಗ್ಬಿಟ್ಟಿದ್ದೀರಲ್ಲ ಅಂತನ ಆಶ್ಚರ್ಯ ಆಗ್ತಿದೆ, ನಿಮ್ಮಂತ ಬುದ್ಧಿವಂತರು ದಡ್ರೆಂಗಾದ್ರು ಅಂತ.
ಅದ್ ಹೆಂಗ್ ಮೋಸ ಹೋಗ್ಬಿಟ್ರಿ ಅಂತನ. ಅಲ್ಲ, 3 ತಿಂಗಳು ನೀವು ದುಡ್ಡು ಇಸ್ಕೊಂಡಲ್ಲೇ ಉಪ್ಪಿನಕಾಯಿ ಮಾಡಿ ಕಳ್ಸಿದ್ದೀರಾ ಅಂದ್ರೆ ನೀವು ತುಂಬಾ ಬುದ್ಧಿವಂತರು. ಹಾ, ಅಯ್ಯೋ ಸೂಜಿ, ಹೋಗ್ಲಿ ಬಿಡೆ. ಈಗ ಅದನ್ನೆಲ್ಲ ಮಾತಾಡ್ಕೊಂಡು ನೀವೇನು ನಮ್ಮನ್ನ ಹಂಗ್ಸಕ್ ಬರಬೇಡ. ನಮಗೂ ಬುದ್ಧಿ ಐತೆ. ಆದ್ರೆ ಏನ್ ಮಾಡೋದು, ಅವ್ರಿಗೂ ಪಾಪ ಏನೋ ಒಂದಿಷ್ಟು ಸಮಸ್ಯೆ ಆಗಿದ್ರಿಂದ ದುಡ್ಡು ಕೊಟ್ಟಿಲ್ಲ ಅಂತನ ಹೇಳ್ಕೊಂಡ್ರು ಅವರು ಉಪ್ಪಿನಕಾಯಿ ಓನರ್ ಅಯ್ಯಪ್ಪ. ಆದ್ರೆ ಈ ತರ ಮೋಸ ಮಾಡಿ ದುಡ್ಡು ಕೊಡ್ದಂಗೆ ಆಗ್ತಾನೆ ಅಂತ ನನಗೆ ಗೊತ್ತಿರ್ಲಿಲ್ಲ. ಹಂಗಾಗಿ ಇದೆಲ್ಲ ಆಗೋಯ್ತು. ಇಲ್ದಿದ್ರೆ ನಿನ್ನ ಹತ್ರ ನಾವೇನ್ ಬರುವಂತ ಅವಶ್ಯಕತೆ ಇರಲಿಲ್ಲ ಸಹಾಯ ಕೇಳ್ಕೊಂಡು. ನಿಮ್ಮ ಓನರನು ಮೊನ್ನೆ ಸಿಕ್ಕಿದ್ದ ಟೌನ್ನಾಗೆ, ಮಾತಾಡ್ಸಿದ್ವಿ. ಆದ್ರೆ ಮಾತಾಡ್ಸಿದ್ರು ಏನು ಸರಿಯಾಗಿ ರೆಸ್ಪಾನ್ಸ್ ಮಾಡಲಿಲ್ಲ, ಏನೂ ಇಲ್ಲ. ಅದಕ್ಕೆ ನಿನ್ನ ಹತ್ರ ಬಂದ್ವಿ. ನೀನೇ ಹೆಂಗಾದ್ರೂ ಮಾಡಿ ಮಾತಾಡಿ, ನಮ್ಮ ಅತ್ತಿಗೆ ಸರ್ ಅವರು ನಮ್ಮೂರವರೇನೆ, ಸಹಾಯ ಮಾಡಿ ಒಂದಿಷ್ಟು. ಮೋಸ ಮಾಡಿದ್ದಾರೆ ಅಂತನ ಹೇಳಿ ನಮ್ಮ ದುಡ್ಡು ನಮಗೆ ಬರೋ ಮಾಡಿ ಸೂಜಿ. ಹಾ, ಇನ್ಮೇಲೆ ಬೇಕು ಅಂದ್ರೆ ನಿಮ್ಮ ಓನರ್ ಹತ್ರನೇ ಆರ್ಡರ್ ತಗೊಂಡು ಉಪ್ಪಿನಕಾಯಿ ಮಾಡ್ಕೊಡ್ತೀವಿ, ಚೆನ್ನಾಗೇ ಮಾಡ್ಕೊಡ್ತೀವಿ, ನಿನ್ ಥರನೇ ಕ್ವಾಲಿಟಿ ಆಗಿ. ಹಾ, ಬೇಕಂದ್ರೆ ಕಡಿಮೆನೇ ದುಡ್ಡು ಕೊಡ್ಲಿ, ನಮ್ಗೇನು ಬೇಜಾರೇನೂ ಇಲ್ಲ. ಇದೊಂದು ಸಹಾಯ ಮಾಡಕ್ಕೆ ಹೇಳಿ ಸೂಜಿ ದಯವಿಟ್ಟುನು. ಹಾ, ನಾವು ಲಾಸ್ ಮಾಡ್ಬಿಟ್ಟಿದೀವಿ, ಸಾಲ ಮಾಡಿ ಉಪ್ಪಿನಕಾಯಿ ಮಾಡ್ಕೊಟ್ಟಿದೀವಿ, ಎಲ್ಲ ಐಟಮ್ ಎಲ್ಲ ತರಕ್ಕೆಲ್ಲ ತುಂಬಾ ಸಾಲ ಮಾಡ್ಕೊಂಡಿದೀವಿ, ಬಡ್ಡಿ ಕಟ್ಟಬೇಕು ಆದ್ರಿಂದನ. ಹೌದಾ, ನಮ್ಮ ಓನರ್ ಸಿಕ್ಕಿದ್ರಾ? ಅವ್ರು ಏನಂದ್ರು? ಸಹಾಯ ಮಾಡಕ್ಕಾಗಲ್ಲ ಅಂದ್ರ? ಹ್ಞೂ ಕಣೆ ಸೂಜಿ, ಮಾಡೋಕ್ಕಾಗಲ್ಲ ಅಂದ್ಬಿಟ್ಟವಯ್ಯ. ಅದಕ್ಕೆ ನೀನು ಹೆಂಗೂನು ಚೆನ್ನಾಗಿ ಅವ್ರ ಜೊತೆ ಕ್ಲೋಸ್ ಆಗಿದ್ಯಲ್ವಾ, ನಿನ್ ಬೇರೆ ಹೊಗಳ್ತಾರೆ ಅವರು, ಉಪ್ಪಿನಕಾಯಿ ಚೆನ್ನಾಗಿ ಮಾಡ್ಕೊಡ್ತೀಯ ಅಂತನ. ಅಲ್ಲೇ ಅವ್ರ ಹತ್ರ ಒಂದು ವರ್ಷ ಒಂದು ವರ್ಷದಿಂದ ಆರ್ಡರ್ ತಗೊಂಡು ಮಾಡ್ತಿದ್ಯಾ, ನೀನು ಹೇಳಿದ್ರೆ ಅವ್ರು ಸಹಾಯ ಮಾಡಿದ್ರು ಮಾಡ್ಬೋದು ಅಂತ ಹೇಳಿದ್ವಿ. ನಿನ್ನ ಹತ್ರ ಏನು ಮುಚ್ಚು ಮರೆ ಹೇಳು. ಹಾಂ, ನಾವಿವಾಗ ಮೋಸ ಹೋಗಿದ್ದೀವಿ. ಏನ್ ಮಲ್ಲಿ ನೀನು ಸುಮ್ಮನೆ ನಿಂತಿದೀಯಾ? ಹೇಳು ನಿನ್ ತಂಗಿಗೆ ಒಂದ್ ಸ್ವಲ್ಪನ. ಹಾ, ನಾನೇನು ಹೇಳಿ ನೇತ್ರ, ನಾನೆಲ್ಲ ಹೇಳ್ಬಿಟ್ಟಿದ್ದೀನಿ. ಹಾ, ನೀನು ಅವಾಗ ಆ ಥರ ಮಾಡಿ ಈಗ ನೋಡಿದ್ರೆ ಮೆತ್ತಗಾಗಿದ್ಯಾ ನೋಡು. ಅದಕ್ಕೆ ಮತ್ತೀಗ ಅಹಂಕಾರ ಪಡಬಾರ್ದು ಅಂತನ. ಒಂದಲ್ಲ ಒಂದ್ಸಲ ನಾವು ಒಬ್ರ ಹತ್ರ ಹೋಗಿ ಏನಾದ್ರೂ ಸಹಾಯ ಕೇಳಲೇಬೇಕಾಗುತ್ತೆ. ನೋಡಿ ಸೂಜಿ ಈ ಓನರ್ಗೆ ಮಾಡ್ಕೊಡೋದಕ್ಕೆ ಅವಾಗ ನೀನ್ ದಡ್ಡಿ ಹಂಗೆ ಹಿಂಗೆ ಅಂತ ಅನ್ಸಿದ್ರಿ. ಈಗ ನೋಡಿ ಅಂತ ದಡ್ಡಿ ಹತ್ರನೇ ನೀವು ಸಹಾಯ ಕೇಳ್ಕೊಂಡ್ ಬಂದಿದ್ದೀರಾ. ಹಾ, ಇದಕ್ಕೆ ಮತ್ತೀಗ ಕಾಲ ಅಂತ ಹೇಳೋದು. ಕಾಲ ಒಂದೇ ತರ ಇರಲ್ಲ, ಬದಲಾಗ್ತಿರುತ್ತೆ. ಹತ್ಗೊಂದ್ ಸೊಸೆ ಹತ್ಗೊಂದ್ ಕಾಲ ಆದ್ರೆ ಸೊಸೆಗೊಂದ್ ಕಾಲ ಅಂತನ ಇದಕ್ಕೆ ಹೇಳೋದು. ಹಾ, ಮಾತಾಡ್ಬೇಕಾರೆ ಹಿಂದೆ ಮುಂದೆ ಯೋಚನೆ ಮಾಡಿ ಮಾತಾಡ್ಬೇಕು ಅಂತನ. ಹಾ, ಅಯ್ಯೋ ಈಗೆಲ್ಲ ಕತೆ ಪೂರ್ಣ ಎಲ್ಲ ಬಿಟ್ಟಾಕ್ರಿ ನೀವಿಬ್ರು. ಈಗ ನಮ್ ಬಂದಿರೋ ಸಮಸ್ಯೆನ ಬಗೆಹರ್ಸೋದು ಹೆಂಗೆ ಅಂತನ ಹೇಳೆ ಸೂಚಿ. ಹಾ, ನಮಗ್ ಸಹಾಯ ಮಾಡ್ತೀಯಾ ನಿಮ್ಮ ಓನರ್ಗೆ ಹೇಳ್ಬಿಟ್ಟು? ಹಾ, ಅಯ್ಯೋ ನಮ್ಮ ಓನರೇನೆ ಸಹಾಯ ಮಾಡಿ ಅಂತ ಕೇಳಿದ್ರೆ ಮಾಡಕ್ಕಾಗಲ್ಲ ಅಂತ ಹೇಳೋಗಿದ್ದಾರೆ. ಅವ್ರ ಹತ್ರ ಬೇರೆ ನೀವು ಏನೇನೋ ಮಾತಾಡಿದೀರಾ. ಹಾ, ನಿಮ್ ಕಂಪ್ನಿನ ಮುಣುಗಿಸ್ತೀವಿ, ಅವ್ರ ಜೊತೆ ಸೇರಿ ನೀವು ಲಾಸ್ ಎದ್ದೋಗ್ತೀರಾ, ಮುಚ್ಕೊಂಡು ಹೋಗ್ತೀರಾ, ಹಂಗೆ ಹಿಂಗೆ ಅಂತನ ಹೇಳಿದ್ರಿ. ಹಾ ತಾನೇ ನನ್ನ ಹತ್ರ ಇದ್ದಾಗ ಅದನ್ನೆಲ್ಲ ಕೇಳಿದ್ಮೇಲೇನು ನಾನೇನಾದ್ರೂ ಅವ್ರ ಹತ್ರ ಹೋದ್ರೆ ನನಗ್ ಬುದ್ಧಿ ಇಲ್ಲ ಅಂತ ಏನ ನನ್ನೇ ಬೈದ್ ಬಿಡ್ತಾರೆ ಅಷ್ಟೇನೆ. ನಾನೇನು ಮಾಡಕ್ಕಾಗಲ್ಲಪ್ಪ ಇದ್ರಲ್ಲಿ. ಹಾ, ಆಮೇಲೆ ನನ್ನ ವ್ಯಾಪಾರ ನಾನ್ ಕಳ್ಕೊಬೇಕಾಗುತ್ತೆ ನಿಮಗ್ ಸಹಾಯ ಮಾಡಕ್ ಹೋಗಿ. ನಾನೇನು ಹೇಳಲ್ಲ, ನೀವೇ ಅಲ್ಲೇ ಹೋಗ್ಬೇಕಂದ್ರೆ ಕೇಳ್ಕೊಂಡ್ ಬಂದಿದ್ದೀರಲ್ಲ, ಇನ್ನೊಂದ್ಸಲ ಬೇಕು ಅಂದ್ರೆ ಅಲ್ಲೇ ಬೆಂಗಳೂರು ಹೋಗಿ ಕೇಳಿ, ಇಲ್ಲ ನಿಮ್ಮ ಓನರ್ ಹತ್ರನೇ ಹೋಗ್ರಿ, ನೋಡಿದಿರಲ್ಲ ಅವ್ರ ಫ್ಯಾಕ್ಟ್ರಿನ.
ನೋಡಿದೀವಿ, ಆದ್ರೆ ಅಲ್ಲಿಗೆ ಹೋಗಕ್ ಭಯ. ಎಲ್ಲಿ ಅವಯ್ಯ ಏನ್ ಮಾಡಿಸ್ತಾನೋ ಏನೋ. ನಮಗೆ ಬೇರೆ ಅಲ್ಲಿ ಯಾರು ಗೊತ್ತಿಲ್ಲ. ಅವಯ್ಯ ಬೇರೆ ದುಡ್ಡಿರೋನು, ಫ್ಯಾಕ್ಟ್ರಿ ಓನರು. ಆಮೇಲೆ ಏನಾದರೂ ಹೆಚ್ಚು ಕಮ್ಮಿ ಮಾಡಿದ್ರೆ ಹಂಗ್ ನಿಯತ್ತ ಕೊಡೋನಾಗಿದ್ರೆ ನಮ್ಮನ್ನ ಯಾಮಾರಿಸ್ಬಿಟ್ಟು ಕೊಡ್ದಂಗೆ ಹೋಗ್ತಾ ಇರ್ಲಿಲ್ಲ. ಇಷ್ಟೊತ್ತಿಗೆ ಬಂದು ಕೊಡ್ಬೇಕಾಗಿತ್ತು. ಅದಕ್ಕೆ ನಮಗೆ ಇಬ್ಬರಿಗೆ ಹೋಗಕ್ಕೆ ಭಯ. ಅದಕ್ಕೆ ಹೆಂಗು ನಿಮ್ಮ ಓನರ್ ಸ್ವಲ್ಪ ಒಳ್ಳೆಯವ್ರಲ್ವಾ, ನಮ್ಮ ಕಷ್ಟಕ್ಕೆ ಸಹಾಯ ಮಾಡ್ತಾರೆ ಅಂತಾನ. ನೀನು ಹೇಳಿದ್ರೆ ಮಾಡ್ಬೋದು. ಒಂದು ಮಾತು ಹೇಳೆ ಸೂಜಿ, ದಯವಿಟ್ಟು. ನಿಮ್ಮಿಬ್ರು ನೋಡ್ತಾ ಇದ್ರೆ ಒಂದ್ ಗಾದೆ ನೆನಪಾಗುತ್ತೆ. ಏನೇ ಅದು ಗಾದೆ ಹೇಳು. ಅದೇ ಸಂಕಟ ಬಂದಾಗ ವೆಂಕಟರಮಣ ಅಂತನ ನಮ್ಮ ಓನರು ಎಷ್ಟು ಹೇಳಿದ್ರು, ಈ ತಿಂಗಳು ಇಲ್ಲ ಮುಂದಿನ ತಿಂಗಳಿಂದ ಕೊಡ್ತೀವಿ ಅಂತನ. ಆದ್ರೆ ನಿಮ್ಗೆ ಒಂದ್ ತಿಂಗಳು ಕಾಯಕ್ಕಾಗ್ಲಿಲ್ಲ. ಅದನ್ನ ಬಿಟ್ಬಿಟ್ಟು ಯಾರೋ ಇವರು ನಮ್ಮ ಉಪ್ಪಿನಕಾಯಿ ಓನರ್ಗೆ ಅವನ್ ಕಾಂಪಿಟೇಟ್ರು, ಅವನ ಹತ್ರ ಹೋಗಿ ಉಪ್ಪಿನಕಾಯಿ ಆರ್ಡರ್ ತಗೊಂಡು ಚೆನ್ನಾಗಿ ಮಾಡ್ಕೊಟ್ರಿ. ಮಾಡ್ಕೊಟ್ಟಿದ್ಕೆ ಸರಿಯಾದ ಬಹುಮಾನನೇ ಕೊಟ್ಟ ನಮ್ಮ ಉಪ್ಪಿನಕಾಯಿ ಓನರ್ಗೆ. ನೀವು ಅವ್ರ ಹತ್ರ ಅವ್ರಿಗೆ ಮಾಡ್ಕೊಟ್ಟಿದ್ಕು ಅದಕ್ಕೂ ಸಿಟ್ಟು ಬಂದೈತಿ. ನಾನೇನಾದ್ರೂ ಹೋದ್ರೆ ನಮ್ಗೆ ಆರ್ಡರ್ ಕೊಡಲ್ಲಪ್ಪ. ನಿಮ್ಗೆ ಸಹಾಯ ಮಾಡಕ್ ಬಂದು ನನ್ನ ವ್ಯಾಪಾರ ನಾನೇ ಕೆಡಿಸ್ಕೊಂಬ್ಲಿ. ನಾನಂತೂ ಯಾವುದೇ ಕಾರಣಕ್ಕೂ ಹೇಳಲ್ಲ, ನೀವು ಹೆಂಗಾದ್ರೂ ಮಾಡ್ಕೊಳ್ರಿ. ನಮ್ದು ಇನ್ನೂ ಒಂದಿಷ್ಟು ಸಾಲ ಐತೆ, ಸಾಲ ತೀರಿಸ್ಬೇಕು. ಈಗಲೇ ನಾವು ಇಂಥವೆಲ್ಲ ಮಾಡಿದ್ರೆ ಅಷ್ಟೇ ನಮ್ಮ ಓನರು ನಮ್ಮನ್ನ ಬೈತಾರೆ. ನಾವು ಮಾಡಕ್ಕಾಗಲ್ಲ. ಇದೇನೇ ಸುಜಿ ಹಿಂಗಂತ ಇದ್ಯಾ? ಈಗ ಏನೋ ಸಹಾಯ ಮಾಡ್ತೀಯ ಅಂತನ ಮಲ್ಲಿ ಹೇಳಿ ನೀನಾದ್ರೂನು. ನಾನು ಹೇಳಿದೀನಿ ಗೌರಕ್ಕ, ಆದ್ರೆ ಅವಳ ಕಷ್ಟನ ಅರ್ಥ ಮಾಡ್ಕೊಳ್ರಿ. ಅವ್ರ ಹೆಂಗೆ, ಅವಳು ಹೆಂಗೆ ಹೇಳ್ತಾಳೆ, ಅವಳ ಮಾತನ್ನು ಕೇಳ್ಬೇಕಲ್ಲ ಅವರು. ಆಮೇಲೆ ಇವಳಿಗೆ ಬೈದ್ರೆ ನಿನ್ಗೆ ಯಾಕಮ್ಮ ಬೇಕು ಕಂಡ ಸುದ್ದಿ, ನಿನ್ ಕೆಲಸ ನೀನ್ ನೋಡ್ಕೊಂಡು ಹೋಗು, ಇಲ್ಲಾಂದ್ರೆ ನಿನಗೆ ಆರ್ಡರ್ ಕೊಡಲ್ಲ, ಆಮೇಲೆ ನೀವಿನ ಅವ್ರ ವಿಷಯಕ್ಕೆ ಬಂದ್ರೆ ಅಂತನ ಬೈದ್ರೆ ಪಾಪ ಅವಳೇನ್ ಮಾಡ್ತಾಳೆ? ನಾನೇನೋ ಹೇಳೋವಷ್ಟು ಹೇಳಿದ್ದೀನಿ, ಆ ಕೇಳೋದು ಬಿಡೋದು ಅವಳಿಗೆ ಸೇರಿದ್ದು. ನೀವ್ ಹಿಂಗೆ ತಪ್ಪು ಮಾಡ್ಬಿಟ್ಟು ಮೊದ್ಲೆಲ್ಲ ನಂಗೆ ಹಿಂಗೆ ಅಂತ ಮಾತಾಡ್ಬಿಟ್ಟು ಇವಾಗ ಸಹಾಯ ಮಾಡ್ರಿ ಅಂದ್ರೆ ಯಾರು ಮಾಡ್ತಾರೆ? ಯಾರು ಮಾಡಲ್ಲ. ಅಯ್ಯೋ ದೇವ್ರೆ, ಏನೇ ನೀವಿಬ್ರು ಇಂಥರಾಗಿದ್ದೀರಾ? ಏನೋ ಸಹಾಯ ಮಾಡ್ತೀರಂತ ನಿಮ್ಮನೆ ಬಾಗಿಲವರೆಗೂ ಬಂದೆ ನಾನು, ಹಿಂಗ್ ಮಾಡ್ತೀಯ ಅಂತ ನಂಗೆ ಗೊತ್ತಾಗ್ಲಿಲ್ಲ ಬಿಡು ಮಲ್ಲಿ. ಈ ಸೂಜಿ ಇದ್ದಾಳಲ್ಲ ಸೂಜಿ, ಇವಳಿಗೆ ಒಂದಿಷ್ಟು ಏನು ಅನ್ಸಲ್ಲ. ಇವಳು ಚೆನ್ನಾಗಿ ಮನೆ ಕಟ್ಕೊಂಡು ಚೆನ್ನಾಗಿ ದುಡ್ಕೊಂತ ಇದ್ದಾಳಲ್ಲ, ನಾವು ಹಾಳಾಗಿ ಹೋದ್ರು ಪರವಾಗಿಲ್ಲ ಅಂತನ ಹಿಂಗ್ ಹೇಳ್ತಾ ಇದ್ದಾಳೆ. ಏ ಸೂಜಿ, ಇಂಥ ಸ್ವಾರ್ಥ ಇರಬಾರ್ದು ನಿನಗೆ. ತಿಳ್ಕೊಂಬಿಡು, ನಾವು ಒಂದಲ್ಲ ಒಂದ್ ದಿವಸ ನಿನಗಿನ ಎತ್ತರಕ್ಕೆ ಬೆಳೆದೇ ಬೆಳಿತೀವಿ. ಓಹೋ, ಏನ್ ಇವಳೊಬ್ಳೇ ಇರೋದು ನೋಡ್ದ ಮಲ್ಲಿ ಅಕ್ಕ, ಇದಕ್ಕೆ ಮತ್ತೀಗ ಇಂಥವ್ರಿಗೆಲ್ಲ ಸಹಾಯ ಮಾಡಬಾರ್ದು ಅಂತ ಹೇಳೋದು. ಇವ್ರು ಹೇಳ್ದಂಗೆ ಕೇಳಿದ್ರೆ ನಾವು ಒಳ್ಳೆಯವರು, ಕೇಳಲಿಲ್ಲ ಅಂತಂದ್ರೆ ಆಲೆ ನೋಡ್ರಿ ಹೆಂಗ್ ವರ್ಷ ಬದಲಾಗ್ತಿದೆ ಅಂತನ. ಅದಕ್ಕೆ ಮತ್ತೀಗ ನಾನು ಇವ್ರಿಗೆ ಸಹಾಯ ಮಾಡಲ್ಲ ಅಂತ ಹೇಳಿದ್ದು. ಏನ ನಿಮ್ ಮುಖ ನೋಡ್ಕೊಂಡು ಮಾಡೋಣ, ಅದೇಲಿ ನೋಡೋಣ ಏನಂತಾರೆ ಅಂತ ನಾವು ಒಂದು ಮಾತು ಬಿಟ್ಟೆ ನೋಡು. ಇಷ್ಟಕ್ಕೆ ಆಲೇನೆ ಹಿಂಗ ಆಡ್ತಾ ಇದಾರೆ. ಅದಕ್ಕೆ ನಾನು ನನ್ನ ಮನ್ಸಲ್ಲಿ ಒಂದ್ ಸ್ವಲ್ಪ ಸಹಾಯ ಮಾಡೋಣ ಅನ್ನಂಗಿತ್ತು ಮಲ್ಲಿ ಅಕ್ಕ ಹೇಳಿದ್ರಲ್ಲ ಅನ್ನೋ ಒಂದ್ ಇದಕ್ಕೆ. ಸುಮ್ನೆ ನೋಡೋಣ ಅದಲ್ಲಿ ಹಿಂಗಂದ್ರೆ ನೀವೇನು ಸುಮ್ನೆ ಆಗ್ತಿರೋ ಅಥವಾ ಏನ್ ಮಾತಾಡ್ತಿರೋ ಅಂತನ ತಿಳ್ಕೋಬೇಕಾಗಿತ್ತು. ಅದಕ್ಕೆ ನಾನು ಹಿಂಗ್ ಹೇಳ್ದೆ, ಸಹಾಯ ಮಾಡೋ ಮನ್ಸಿದ್ರು ನಾನು ಇವಾಗ ಮಾಡಲ್ಲ. ನೋಡ್ದ ಮಲ್ಲಿ ಅಕ್ಕ, ನಾನು ಹೇಳಿಲ್ವಾ ಇವ್ರು ಇಂಥವ್ರೆ ಅಂತ? ಅಂದ್ರೆ ಏನೇ ಏನ್ ಅರ್ಥ? ನೇತ್ರ, ಸೂಜಿ ಸಹಾಯ ಮಾಡ್ತೀನಿ, ಆದ್ರೆ ಒಂದ್ ಸ್ವಲ್ಪ ಅವ್ರನ್ನ ಪರೀಕ್ಷೆ ಮಾಡ್ತೀನಿ ನೋಡೋಣ, ಮಾಡಕ್ ಆಗಲ್ಲ ಅಂತೀನಿ. ಅವಾಗ್ಲೂ ಅವರು ನಿಯತ್ತಾಗಿದ್ರು, ಒಳ್ಳೆ ಮಾತಾಡಿದ್ರು ಅಂದ್ರೆ ಮುಂದಕ್ಕೆ ನಾನು ಸಹಾಯ ಮಾಡ್ತೀನಿ, ಇಲ್ದಿದ್ರೆ ಮಾಡಲ್ಲ ಅಂತ ಹೇಳಿದ್ಲು. ನೀವು ನೋಡಿದ್ರೆ ಅವಳೊಂದ್ ಸ್ವಲ್ಪ ಮಾಡಕ್ ಆಗಲ್ಲ ಅಂತ ಹೇಳಿದ ತಕ್ಷಣ ಅವಳನ್ನ ಬಾಯಿಗೆ ಬಂದಂಗೆ ಬೈದ್ರಲ್ಲ. ಅದಕ್ಕೆ ಮತ್ತೀಗ ನಿಮ್ ಬುದ್ಧಿ ಸರಿ ಇಲ್ಲ ಅಂತ ಹೇಳೋದು. ಹೋಗ್ ಹೋಗ್ರಿ.
ಹೌದಾ? ಅಂದ್ರೆ ನೀನು ನಾವ್ ಏನಂತೀವಿ ಅಂತ ಪರೀಕ್ಷೆ ಮಾಡಕ್ಕೆ ಹಿಂಗೆಲ್ಲ ಮಾತಾಡ್ತೀನಿ ಸೂಜಿ? ಅಯ್ಯೋ ದೇವ್ರೆ, ನೇತ್ರ ಸುಮ್ಮನಿದ್ದಿದ್ರೆ ಆಗ್ತಿತ್ತಲ್ಲೇ. ಸೂಜಿನ ಬಾಯಿಗೆ ಬಂದಂಗೆ ಬೈದ್ಬಿಟ್ಟಲ್ಲೇ. ಸೂಜಿ, ತಪ್ಪಾಯ್ತು ಕಣೆ, ದಯವಿಟ್ಟು ಕ್ಷಮಿಸಿ, ನಮಗೆ ಸಹಾಯ ಮಾಡಿ, ದಯವಿಟ್ಟು ಇಲ್ಲ ಅನ್ಬೇಡ್ವೆ. ನೋಡ್ ಮಂದಿ ಅಕ್ಕ, ನೋಡು ಹಾಲೆ ಯಾವ ತರ ಬದಲಾಗ್ತಿದ್ದಾರೆ ಅಂತಾನ. ಅದಕ್ಕೆ ಮತ್ತೆ ನಾನು ಹೇಳಿದ್ದು, ಇವ್ರು ಯಾವತ್ತೂ ಜೀವನ ಪೂರ್ತಿ ಬದಲಾಗಲ್ಲ ಅಂತಾನ. ಹಾ, ಹೋಗಿ ಪಾಪ ನೋಡ್ಕೊ ಹೋಗಿ, ಎದ್ದಿರ್ಬೇಕೇನ. ನಾನು ಹೋಗ್ತೀನಿ, ಉಪ್ಪಿನಕಾಯಿ ಮಾಡಕ್ಕೆ ಹೋಗ್ಬೇಕು, ಟೈಮ್ ಆಗುತ್ತೆ. ಸರಿ ಆಯ್ತು ಸೂಜಿ, <laughs> ನೀನು ಬುದ್ಧಿವಂತೆ ಬಿಡು. ಸುಜಿ, ಸುಜಿ ನಿಂತ್ಕಳೆ, ಏನು ಗೊತ್ತಿಲ್ಲದೆ ನಿನ್ ಬಾಯಿಗೆ ಬಂದಂಗೆ ಅಂದ್ಬಿಟ್ಟೆ. ಬಾರೆ ಸೂಜಿ. ನೇತ್ರ, ನಿನ್ ಬುದ್ಧಿ ನೀನ್ ತೋರಿಸ್ಬಿಟ್ಟಲ್ಲ. ನಾನೇನೋ ಪಾಪ ಇಲ್ಲಿವರೆಗೂ ಬಂದಿದ್ದಾರಲ್ಲ, ಒಂದಿಷ್ಟು ಸಹಾಯ ಮಾಡಿ ಅಂದಿದ್ಕೆ ಆಯ್ತು ಅಕ್ಕ ಮಾಡ್ತೀನಿ, ನೋಡೋಣ ಅವ್ರು ನಿಜವಾಗ್ಲೂ ನಮ್ಮ ಹತ್ರ ಸಹಾಯ ಕೇಳ್ಕೊಂಡ್ ಬಂದಿದಾರ ಅಥವಾ ನಾವೇನಾದ್ರೂ ಇಲ್ಲ ಅಂದ್ರೆ ಯಾವ ಥರ ಮಾತಾಡ್ತಾರೆ ನೋಡೋಣ ಏನಾದ್ರೂ ಅಂತ ಹೇಳಿದ್ಲು. ನೀನ್ ನೋಡಿದ್ರೆ ಅವಳು ಅಂದ್ಕೊಂಡಂಗೆ ತಕ್ಕಂಗೆ ಮಾತಾಡ್ಬಿಟ್ಟೆ ಬಿಡು. ನಿಮಗೆ ಸಹಾಯ ಮಾಡಕ್ಕೆ ಅವಳಿಗೆ ಇಷ್ಟ ಇಲ್ಲ. ಹಾ, ಮಾಡ್ತೀನಿ ಅನ್ನೋ ಮನ್ಸಿದ್ರು ನೀವು ಮಾತಾಡಿ ಎಲ್ಲ ಹಾಳು ಮಾಡ್ಕೊಂಡ್ಬಿಟ್ರಿ ನಿಮ್ಮ ಕೈಯಾರೇನೆ. ಹೋಗ್ರಿ, ಬೇರೆ ಏನಾದರೂ ಮಾಡ್ಕೋಗ್ರಿ, ನಮಗೂ ಪಾಪು ಎದ್ದಾಳ್ತಾನೆ. ಅಯ್ಯೋ, ಇದೇನೇ ನೇತ್ರ, ನೀನು ಏನೇನೋ ಮಾತಾಡಿ ಎಲ್ಲ ಎಡವಟ್ಟು ಮಾಡಿಬಿಟ್ಟಲ್ಲೇ. ಥೂ, ಈಗೇನೇ ಮಾಡೋದು? ಅಯ್ಯೋ ಥೂ, ನಾನು ಈ ಥರ ಅಂತ ಮಾಡ್ತಾಳೆ ಅಂತ ನನಗೆ ಗೊತ್ತಾಗ್ಲಿಲ್ಲ ಕಣೆ, ಇಲ್ದಿದ್ರೆ ಸುಮ್ಮನೆ ಇರ್ತಿದ್ದೆ. ಥೂ, ಎಂಥ ಕೆಲಸ ಆಗೋಯ್ತೆ. ಬಾ ಹೋಗೋಣ, ಇನ್ನೇನು ಮಾಡೋಕ್ಕಾಗುತ್ತೆ? ಥೂ, ಅಯ್ಯೋ, ನಮ್ಮ ಹಣೆಬರನೇ ಸರಿ ಇಲ್ಲ, ಎಲ್ಲೋದ್ರೂ ಬರೀ ಇದೇ ಆಯಿತು. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ನೀವು ಯಾರೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.